ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಮುರಾರ್ಜಿ ದೇಸಾಯಿ ನವೋದಯ ಆದರ್ಶ ವಿದ್ಯಾಲಯ ಪೂರ್ವಭಾವಿ ಪರೀಕ್ಷೆಗಾಗಿ ಒಂದು ಗಣಿತ ವಿಷಯದ ಒಂದು ಆಯ್ದ ಪ್ರಶ್ನೆಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳು ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೇ ಪ್ರಶ್ನೆ ನೋಡ್ರಿ, ಈ ಥರ ಇದೆ. ಒಂದು ಸೆಂಟಿಮೀಟ್ರಿಗೆ ಡ್ಯಾಶ್ ಡ್ಯಾಶ್ ಮಿ ಮಿಲಿಮೀಟರ್ಗಳಂತ ಇದೆ. ಇದಕ್ಕೆ ನೋಡ್ರಿ, ಆಪ್ಷನ್ ಎದೊಳಗೆ ನೂರು ಅಂತ ಕೊಟ್ಟಿದ್ದಾರೆ, ಬಿದೊಳಗೆ ಒಂದು ಪಾಯಿಂಟ್ ಜೀರೋ, ಸಿದೊಳಗೆ ಹತ್ತು, ಡಿದೊಳಗೆ ಒಂದು ಸಾವಿರ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡಿ ಆಪ್ಷನ್ ಸಿ ಆಗುತ್ತೆ. ಯಾಕಂದರೆ ಒಂದು ಸೆಂಟಿಮೀಟ್ರಿಗೆ ಹತ್ತು ಮಿಲಿಮೀಟರ್ಗಳು. ಇದರ ಬಗ್ಗೆ ಸ್ವಲ್ಪ ನೋಡೋದಾದ್ರೆ, ಮಾಹಿತಿ ನೋಡೋದಾದರೆ, ಒಂದು ಸೆಂಟಿಮೀಟ್ರಿಗೆ ಹತ್ತು ಮಿಲಿಮೀಟ್ರ್ ಆದರೆ ಒಂದು ಮೀಟರಿಗೆ ನೂರು ಸೆಂಟಿಮೀಟರ್, ಹಾಗೆ ಒಂದು ಕಿಲೋಮೀಟರಿಗೆ ಸಾವಿರ ಸಾವಿರ ಮೀಟರ್ಗಳು. ಇದು ಸ್ವಲ್ಪ ನಿಮಗೆ ಇದ್ರ ಬಗ್ಗೆ ಒಂದು ಮೀಟರ್ ಮಿಲಿಮೀಟರ್ ಮೀಟರ್ಗಳ ಬಗ್ಗೆ ಸ್ವಲ್ಪ ಕಲ್ಪನೆ ಗೊತ್ತಿರಬೇಕು. ಓಕೆ, ನೆಕ್ಸ್ಟ್ ನೋಡಿ, ಒಂದು ನೋಟ್ ಪುಸ್ತಕದ ಬೆಲೆಯು ಹದಿನಾರು ರೂಪಾಯಿ ಆದರೆ ಅಂತಹ ಹನ್ನೆರಡು ನೋಟು ಪುಸ್ತಕಗಳ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಆಪ್ಷನ್ ಎದೊಳಗೆ ಒಂದೂರ ತೊಂಬತ್ತೆರಡು, ಬಿದೊಳಗೆ ಒಂದೂರ ಎಂಬತ್ತೆರಡು, ಸಿದೊಳಗೆ ಒಂದು ನೂರ ಇಪ್ಪತ್ತೊಂಬತ್ತು, ಡಿದೊಳಗೆ ಒಂದೂರ ಎಪ್ಪತ್ತೆರಡು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ನೋಡಿ, ಇದನ್ನು ಯಾವ ಥರ ಮಾಡಬೇಕು ಅಂತಂದರೆ ಸಿಂಪಲ್ಲಾಗಿ ನಾವು ನೋಡಿ ಇದನ್ನು ಇಂಟು ಮಾಡಬೇಕು, ಅದು ಗುಣಾಕಾರ ಮಾಡಬೇಕು. ಹದಿನಾರು ಗುಣಿಲೆ ಎಷ್ಟು ಮಾಡಬೇಕು, ಹನ್ನೆರಡು ಮಾಡಿ. ಇದನ್ನು ಮಾಡಿದಾಗ ನಮಗೆ ಡೈರೆಕ್ಟಾಗಿ ಎಷ್ಟು ಸಿಗುತ್ತೆ ಆನ್ಸರ್ ನೋಡಿ. ಓಕೆ, ಇದನ್ನು ಯಾರು ಕ್ವಿಕ್ಕಾಗಿ ಮಾಡಿದರೆ ಆನ್ಸರ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೋಡಿ, ಇದಕ್ಕೆ ಸರಿಯಾದ ಉತ್ತರ ಯಾವುದು ಬರುತ್ತೆ, ಒಂದೂರ ತೊಂಬತ್ತೆರಡು ಯಾರ್ದು ಬಂದಿದೆ, ನಿಮ್ಮ ಉತ್ತರ ಸರಿಯಾಗಿದೆ, ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಮೂವತ್ತಾರು ಸಾವಿರದ ಎರಡುನೂರ ಎಪ್ಪತ್ತೊಂಬತ್ತನ್ನು ಐವತ್ತೆರಡು ಸಾವಿರದ ಮುನ್ನೂರ ಅರವತ್ತೇಳರಿಂದ ಕಳೆ. ನೋಡಿ, ಇದನ್ನು ಸರಿಯಾಗಿ ನೋಡ್ಕೋಬೇಕು, ಯಾವ ಸಂಖ್ಯೆನ ಕಳಿಬೇಕು. ಮೂವತ್ತಾರು ಸಾವಿರದ ಎರಡುನೂರ ಎಪ್ಪತ್ತೊಂಬತ್ತನ್ನು ಐವತ್ತೆರಡು ಸಾವಿರದ ಮುನ್ನೂರ ಅರವತ್ತ ಏಳರಿಂದ ಕಳಿಬೇಕು. ಅಂದರೆ ನಾವು ಯಾವ್ದು ಫಸ್ಟ್ ಯಾವ್ದು ಬರ್ಕೋಬೇಕು ನಾವು ಸಂಖ್ಯೆಯನ್ನು ನೋಡಿ, ದೊಡ್ಡ ಸಂಖ್ಯೆನ ಮೊದಲು ಬರ್ಕೊಳ್ಳೋಣ. ಐವತ್ತೆರಡು ಸಾವಿರದ ಮುನ್ನೂರ ಅರವತ್ತ ಏಳು ಅಂತ ಬರ್ಕೋತೀನಿ. ಓಕೆ, ಮೈನಸ್ ಎಷ್ಟು, ಮೂವತ್ತಾರು ಸಾವಿರದ ಎರಡುನೂರ ಎಪ್ಪತ್ತೊಂಬತ್ತು, ಎರಡುನೂರ ಎಪ್ಪತ್ತೊಂಬತ್ತು ಇದನ್ನು ಮಾಡಿ. ಓಕೆ ನೋಡಿ, ಇದಕ್ಕೆ ಯಾವ್ದು ಬರುತ್ತೆ ನೋಡಿ ಆನ್ಸರು. ಓಕೆ, ಹದಿನಾರು ಸಾವಿರದ ಎಂಬತ್ತೆಂಟು ಯಾರ್ದು ಬಂದಿದೆ, ನಿಮ್ಮ ಉತ್ತರ ಸರಿಯಾಗಿದೆ, ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಇಪ್ಪತ್ನಾಲ್ಕರ ಮಗ್ಗಿಯ ಸರಿಯಾದ ಕ್ರಮ. ನಾವು ಇಪ್ಪತ್ನಾಲ್ಕರ ಮಗ್ಗಿಯನ್ನು ಇದು ಸರಿಯಾದ ಕ್ರಮ ಯಾವುದು? ಇಪ್ಪತ್ನಾಲ್ಕು ಅಂದರೆ ನೋಡಿರಿ ಆಪ್ಷನ್ ಎ, ಇದಕ್ಕೆ ನೇರವಾಗಿ ಉತ್ತರನ ಹೇಳ್ತಾ ಇದ್ದೀನಿ. ಇದಕ್ಕೆ ಆಪ್ಷನ್ ಎ ಸರಿಯಾದ ಉತ್ತರ. ಅಂದರೆ ಇದು ಇಪ್ಪತ್ನಾಲ್ಕು ಅಂದರೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಎರಡೇ ನಲವತ್ತೆಂಟು, ಎಪ್ಪತ್ತೆರಡು, ತೊಂಬತ್ತಾರು, ನೂರ ಇಪ್ಪತ್ತು, ನೂರ ನಲವತ್ನಾಲ್ಕು, ನೂರ ಅರವತ್ತೆಂಟು, ನೂರ ತೊಂಬತ್ತೆರಡು, ಎರಡು ನೂರ ಹದಿನಾರು, ಎರಡು ನೂರ ನಲವತ್ತು. ಸೊ ಆಪ್ಷನ್ ಎ ಸರಿಯಾದ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಹನ್ನೊಂದು ಸಾವಿರದ ಹನ್ನೊಂದರ ಸಂಖ್ಯಾ ರೂಪ ಯಾವುದು? ಇಲ್ಲಿನ ಅಕ್ಷರಗಳೆಲ್ಲ ಕೊಟ್ಟಿದ್ದಾರೆ, ಇದನ್ನು ನಾವು ಇದರೊಳಗೆ ಸಂಖ್ಯಾ ರೂಪ ಯಾವುದು ಅಂತ ಕೇಳಿದ್ದಾರೆ. ಯಾವುದಾಗತ್ತೆ? ಹನ್ನೊಂದು ಸಾವಿರದ ಹನ್ನೊಂದು, ಆಪ್ಷನ್ ಡಿ ಸರಿಯಾದ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಮುನ್ನೂರ ನಲವತ್ತೇಳು ಗುಣಿಲೆ ಎರಡುನೂರ ಅರವತ್ತ್ನಾಲ್ಕು ಗುಣಿಲೆ ಝೀರೋ ಅದರ ಗುಣಲಬ್ಧ ಎಷ್ಟು? ಯಾವುದಾಗತ್ತೆ ನೋಡಿ, ಮುನ್ನೂರ ನಲವತ್ತೇಳು ತೊಂಬತ್ತೊಂದು ಸಾವಿರದ ಅರವತ್ತೆಂಟು ಆರುನೂರ ಎಂಟು, ಆಪ್ಷನ್ ಸಿದೊಳಗೆ ಒಂಬತ್ತು ಸಾವಿರದ ಎಂಟು, ಡಿದೊಳಗೆ ಝೀರೋ ಅಂತ ಇದೆ. ನಮ್ಗೆ ಗೊತ್ತಿರಲಿಲ್ಲ ನಿಮಗೆ, ಸಿಂಪಲಾಗಿ ನಾವು ಇದನ್ನು ಲೆಕ್ಕ ಮಾಡುವಂಥ ಅವಶ್ಯಕತೆ ಇಲ್ಲ, ಪ್ರಶ್ನೆಯೊಳಗೆ ಉತ್ತರ ಇದೆ. ಯಾಕಂದರೆ ಇಂಟು ಝೀರೋ ಇದ್ದಾಗ ಆನ್ಸರ್ ಏನು ಬರುತ್ತೆ? ಆಪ್ಷನ್ ಝೀರೋನೇ ಬರುತ್ತೆ. ಹಾಗಾಗಿ option D is the right answer. Okay ವಿದ್ಯಾರ್ಥಿಗಳು, ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವೀಡಿಯೋಸ್ಗಳನ್ನು ಶೇರ್ ಮಾಡಿ. ಒಂದು ಹಳ್ಳಿಯ ಜನಸಂಖ್ಯೆಯು ಮೂರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು, ಇನ್ನೊಂದು ಹಳ್ಳಿಯ ಜನಸಂಖ್ಯೆಯು ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತ್ಮೂರು. ಈ ಎರಡೂ ಹಳ್ಳಿಗಳ ಒಟ್ಟು ಜನಸಂಖ್ಯೆಯನ್ನು ಕಂಡುಹಿಡಿಯಿರಿ. ನೋಡಿ, ಒಟ್ಟು ಅಂತ ಕೇಳಿದರೆ ಹಾಗಾಗಿ ನಾವೇನು ಮಾಡಬೇಕು? ಸಹಜವಾಗಿ ನಾವಿಲ್ಲಿ ಪ್ಲಸ್ಸನ್ನು ಮಾಡ್ಕೊಂಡ್ರೆ ಆಯಿತು. ಎಷ್ಟು? ಮೂರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತಕ್ಕೆ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತ್ಮೂರನ್ನು ಪ್ಲಸ್ ಮಾಡ್ಕೋಬೇಕು. ಇದನ್ನೆರಡು ಕೂಡಿಸಿದಾಗ ಎಷ್ಟಾಗತ್ತೆ ನೋಡಿ ಆನ್ಸರು ಎಷ್ಟಾಗತ್ತೆ? ಎಂಟು ಸಾವಿರದ ಎರಡುನೂರ ಎಂಬತ್ತೆರಡು ಅಂತ ಯಾರ್ದು ಉತ್ತರ ಬಂದಿದೆ, ನಿಮ್ಮ ಉತ್ತರ ಸರಿಯಾಗಿದೆ. ಯಾವುದು? ಆಪ್ಷನ್ ಡಿ ಸರಿಯಾದ ಉತ್ತರ. ವಿದ್ಯಾರ್ಥಿಗಳು, ಈ ವಿಡಿಯೋದ ಕೊನೆಯಲ್ಲಿ ತಾವು ಎಷ್ಟು ಪ್ರಶ್ನೆಗಳಿಗೆ ಸರಿಯಾಗಿ ನಿಮಗೆ ಉತ್ತರಿಸಿದ್ದೀರೆಂದು ಕಮೆಂಟ್ ಮಾಡಿ ತಿಳಿಸಿ. ಓಕೆ, ನೆಕ್ಸ್ಟ್ ನೋಡಿ, ಅರವತ್ತೇಳು ಸಾವಿರದ ಎರಡುನೂರ ಹದಿನೈದರಲ್ಲಿ ಎಷ್ಟನ್ನು ಕಳೆದರೆ ಇಪ್ಪತ್ತೆಂಟು ಸಾವಿರದ ಒಂಬತ್ತು ನೂರ ನಲವತ್ತೊಂದು ಆಗುತ್ತದೆ ಆಗ್ತದೆ. ಈ ಥರ ಕ್ವಶನ್ಸ್ ಕ್ವಶನ್ಸ್ಗಳನ್ನು ಆದರ್ಶ ವಿದ್ಯಾಲಯ ಮತ್ತು ಮುರಾರ್ಜಿಗಳಲ್ಲಿ ಸಹ ಸಾಕಷ್ಟು ಸಲ ಈ ಥರ ಕ್ವಶನ್ಸ್ಗಳನ್ನು ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಈ ಥರ ಒಂದು ಲೆಕ್ಕಗಳನ್ನು ನೋಡಿ ಬಂದಾಗ ನಾವು ಕನ್ಫ್ಯೂಸ್ ಮಾಡ್ಕೋಬಾರ್ದು. ನೋಡಿರಿ, ಅರವತ್ತೇಳು ಸಾವಿರದ ಎರಡುನೂರ ಹದಿನೈದರಲ್ಲಿ ಅಂದರೆ ಇದರೊಳಗೆ ನಾವು ಎಷ್ಟನ್ನು ಕಳಿಬೇಕು? ಇಪ್ಪತ್ತೆಂಟು ಸಾವಿರದ ಒಂಬತ್ತು ನೂರ ನಲವತ್ತೊಂದನ್ನು ಕಳಿಬೇಕು. ಯಾವುದಾಗತ್ತೆ ನೋಡಿ. ಓಕೆ, ಮೂರು ಸ ಮೂವತ್ತೆಂಟು ಸಾವಿರದ ಎರಡುನೂರ ಎಪ್ಪತ್ನಾಲ್ಕು ಯಾರ್ದು ಬಂದಿದೆ ಅದು ಸರಿ, ಆಪ್ಷನ್ ಬಿ. ಓಕೆ, ನೆಕ್ಸ್ಟ್ ನೋಡಿ, ಆದ್ಯಂತನ ರೂಪಾಯಿ ಒಂಬತ್ತು ನೂರ ನಲವತ್ತಾರಕ್ಕೆ ಹನ್ನೊಂದು ಆಟಿಕೆ ಸಾಮಾನುಗಳನ್ನು ಕೊಂಡನು. ಹಾಗಾದರೆ ಪ್ರತಿ ಆಟಿಕೆಯ ಬೆಲೆಯನ್ನು ಕಂಡುಹಿಡಿಯಿರಿ. ನೋಡಿ, ಇದನ್ನು ಎಷ್ಟು? ಒಂಬತ್ತು ನೂರ ನಲವತ್ತು ನಲವತ್ತಾರಕ್ಕೆ ಹನ್ನೊಂದು ಆಟಿಕೆ ಬಂದಂತೆ. ಹಾಗಾದರೆ ಅದನ್ನು ನಾವೇನು ಮಾಡಬೇಕು? ಸಹಜವಾಗಿ ಇದನ್ನು ಭಾಗಾಕಾರ ಮಾಡಬೇಕು. ಅದ ಒಂಬತ್ತು ನೂರ ನಲವತ್ತ ಆರು ಬಾಗಿಲೆ ಹನ್ನೊಂದು ಮಾಡಿ. ಓಕೆ, ಎಷ್ಟು ಬರುತ್ತೆ ನೋಡಿ ಆನ್ಸರು. ಓಕೆ, ಸರಿಯಾದ ಉತ್ತರ ಎಷ್ಟು? ಎಂಬತ್ತ ಆರು. ಎಂಬತ್ತಾರು ಯಾರ್ದು ಬಂದಿದೆ? ನಿಮ್ಮ ಉತ್ತರ ಸರಿಯಾಗಿದೆ. Option B is the right answer. Okay, next ನೋಡಿ, ಅಧಿಕ ವರ್ಷವಿಲ್ಲದಿದ್ದಾಗ ಫೆಬ್ರವರಿ ತಿಂಗಳಲ್ಲಿ ಎಷ್ಟು ದಿನಗಳು ಬರುತ್ತವೆ? ನೋಡಿ, ಕ್ವಶನನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಅಧಿಕ ವರ್ಷವಿಲ್ಲದಿದ್ದಾಗ ಅಂತ ಹೇಳಿದ್ದಾರೆ. ಯಾವುದು? ಇಪ್ಪತ್ತೆಂಟು ದಿನಗಳು ಬರ್ತವೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಹಾಗೆ ಇನ್ನೊಂದು ಥರನ ಕೇಳ್ಬೋದು, ವರ್ಷದ ಅತಿ ಚಿಕ್ಕ ತಿಂಗಳು ಯಾವುದಂತ ಕೇಳಿದಾಗ ಫೆಬ್ರವರಿ. ಹಾಗೆ ಅಧಿಕ ವರ್ಷ ಕೇಳಿದಾಗ ಅದು ಅಧಿಕ ವರ್ಷವು ನಾಲ್ಕು ವರ್ಷಗಳಿಗೊಮ್ಮೆ ಬರುತ್ತದೆ. ಹಾಗೆ ಅಧಿಕ ವರ್ಷ ಬಂದಾಗ ಮುನ್ನೂರ ಅರವತ್ತಾರು ದಿನಗಳು ಮತ್ತು ಫೆಬ್ರವರಿ ತಿಂಗಳಲ್ಲಿ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತನೇ ತಾರೀಕು ಬಂದಿರ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಎರಡು ಕಿಲೋಮೀಟರ್ ಉದ್ದವು ಎಷ್ಟು ಮೀಟರ್ಗೆ ಸಮ? ನಾನು ಆಗಲೇ ಹೇಳಿದಾಗೆ ಒಂದು ಕಿಲೋಮೀಟರ್ ಅಂತಂದರೆ ಸಾವಿರ ಮೀಟರ್, ಎರಡು ಕಿಲೋಮೀಟರ್ ಅಂತಂದರೆ ಎರಡು ಸಾವಿರ ಮೀಟರ್ ಆಯಿತು. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಅರವತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತಾರು ಇದರ ಸಂಖ್ಯಾರೂಪ. ಅರವತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತಾರು ಇದನ್ನು ಸಂಖ್ಯೆಯಲ್ಲಿ ಬರೆದಾಗ ನಾವು ಅಂಕಿಅಂಶದಲ್ಲಿ ಬರೆದಾಗ ಆಪ್ಷನ್ ಅರವತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತಾರು ಆಪ್ಷನ್ ಎ ಸರಿಯಾದ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಐವತ್ತಾರರ ಮಗ್ಗಿಯ ಸರಿಯಾದ ಕ್ರಮ. ಇಲ್ಲಿ ಐವತ್ತಾರರ ಮಗ್ಗಿನ ನೋಡಿ ಯಾವುದಾಗತ್ತೆ ನೋಡಿ. ನೋಡಿರಿ, ಆಪ್ಷನ್ ಡೈರೆಕ್ಟಾಗಿ ನಾನು ಉತ್ತರನ ಹೇಳ್ತಾ ಇದ್ದೀನಿ. ಓಕೆ, ನಿಮಗೆ ಮಗ್ಗಿ ಬರೆಯುವಂಥ ವಿಧಾನ ಗೊತ್ತಿಲ್ಲ ಅಂತಂದ್ರೆ ನಿಮಗೆ ಅದನ್ನು ಲೈವ್ ಸೆಕ್ಷನಲ್ಲಿ ನೋಡಿ, ಲೈವ್ ಸೆಕ್ಷನಿಗೆ ಜಾಯಿನ್ ಆಗಿ ಅಲ್ಲಿ ನಿಮಗೆ ಅಲ್ಲಿ ತೊ ಒಂದರಿಂದ ತೊಂಬತ್ತೊಂಬತ್ತರವರೆಗೆ ಮಗ್ಗಿ ಬರೆಯುವಂಥ ಒಂದು ಸರಳ ವಿಧಾನವನ್ನು ನಿಮಗೆ ತೋರಿಸ್ತೀನಿ. ಇನ್ನು ಸಿಂಪಲಾಗಿ ನೀವು ನೋಡ್ಬೋದು ಬೇಕಿದ್ರೆ. ಈಗ ನೋಡಿರಿ, ಐವತ್ತಾರು ಅಂತ ಇದೆ. ಆರು ಆರೊಂದಲೇ ಮಗ್ಗಿನ ಮಾಡ್ಕೋಬೋದು ಲಾಸ್ಟಿಗೆ ನೀವು. ಆರೊಂದಲೇ ಆರು ಆರು ಹನ್ನೆರಡು ಹದಿನೆಂಟು ಎಂಟು ಲಾಸ್ಟಿಗೆ ಬಂದಿದೆ ನೋಡಿರಿ. ಲಾಸ್ಟ್ ಲಾಸ್ಟ್ ಸಂಖ್ಯೆ ನೋಡ್ತಾ ಹೋಗಿ ಎಷ್ಟು ಆರು ಮಗ್ಗಿಲಿದೆಯಾ ಅಂತ ನೋಡ್ಕೋತಾ ಹೋಗ್ಬೇಕು. ಹಿಂಗೆ ನೋಡಿರಿ, ಎಷ್ಟು ಆರಿದೆ ಇಲ್ಲಿ, ಎರಡಿದೆ, ಕೆಲ ಎಂಟು ನಾಲ್ಕು ಜೀರೋ ಆರು ಎರಡು ನಾಲ್ಕು ಎಂಟು ನಾಲ್ಕು ಜೀರೋ, ಇವೆಲ್ಲ ಆರು ಮಗ್ಗಿಲಿದ್ದಾವೆ, ಹೌದಾ? ಆರು ಮಗ್ಗಿಲಿ ಬಿಡಿಸ್ತಂದಲ್ಲಿ ಇದ್ದಾವೆ ಸಂಖ್ಯೆ. ಇದು ನಿಮಗೆ ಟ್ರಿಕ್ಸ್ ಅಂತಂತಾನೆ ಹೇಳ್ಬೋದು. ಹಾಗಾದರೆ ಆಪ್ಷನ್ ಎ ಸರಿಯಾದ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಎರಡು ಸಾವಿರ ಗ್ರಾಮ್ಗಳನ್ನು ಕಿಲೋಗ್ರಾಮ್ಗಳಾಗಿ ಪರಿವರ್ತಿಸಿ. ಇದಕ್ಕೆ ಗೊತ್ತಿರಬೇಕಂದ್ರೆ ಒಂದು ಕಿಲೋಗ್ರಾಮ್ ಅಂತಂದ್ರೆ ಸಾವಿರ ಗ್ರಾಮ್ಗಳು. ಆಪ್ಷನ್ ಎ ಹನ್ನೆರಡು ಕಿಲೋಗ್ರಾಮ್, ಬಿ ಇಪ್ಪತ್ತು ಕಿಲೋಗ್ರಾಮ್, ಸಿ ಮುನ್ನೂರು ಕಿಲೋಗ್ರಾಮ್, ಡಿ ಎರಡು ಕಿಲೋಗ್ರಾಮ್. ಓಕೆ, ಎರಡು ಸಾವಿರ ಗ್ರಾಮ್ ಅಂತಂದರೆ ಅದು ಎರಡು ಕಿ ಎರಡು ಕಿಲೋಗ್ರಾಮ್ ಸರಿಯಾದ ಉತ್ತರ. Option A is the right answer, option A. Okay, next question ನೋಡಿ, ಹದಿಮೂರು ಗುಣಿಲೆ ಜೀರೋ ಗುಣಿಲೆ ನೂರು ಗುಣಿಲೆ ಜೀರೋ ಪಾಯಿಂಟ್ ಜೀರೋ ಎಂಟು. ಇದನ್ನು ಸಹ ನಾನು ಆಗಲೇ ಹೇಳಿದಾಗೆ ಇಲ್ಲಿ ಇಂಟು ಜೀರೋ ಅಂತ ಇದ್ದಾಗ ಏನಾಗುತ್ತೆ, ಆಪ್ಷನ್ ಸಿ ಆನ್ಸರ್ ಆಪ್ಷನ್ ಸಿನೇ ಅಂದರೆ ಯಾವುದು ಝೀರೋನೇ ಬರುತ್ತೆ. ಸೊ ಹಾಗಾಗಿ ಝೀರೋ ಎಲ್ಲಿದೆ, ಆಪ್ಷನ್ ಸಿ ಇದರೊಳಗಿದೆ, ಝೀರೋ ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಒಂದು ಪುಸ್ತಕದ ಬೆಲೆ ರೂಪಾಯಿ ಹನ್ನೆರಡು ರೂಪಾಯಿ ಎಪ್ಪತ್ತೊಂದು ಪೈಸೆ ಆದರೆ ಎಂಟು ಪುಸ್ತಕಗಳ ಬೆಲೆ ಎಷ್ಟು? ಇದನ್ನು ನೋಡಿ ಇಂಟು ಮಾಡಬೇಕು. ಅದನ್ನ ಹನ್ನೆರಡು ಪಾಯಿಂಟ್ ಏಳು ಒಂದು ಇಂಟು ಎಂಟು ಗುಣಿಲೆ ಎಂಟು ಮಾಡಿ ಎಷ್ಟು ಬರ್ತದೆ ಆನ್ಸರು? ಓಕೆ, ಆಪ್ಷನ್ ಸಿ ಒಂದೂರ ಒಂದು ಪಾಯಿಂಟ್ ಅರವತ್ತೆಂಟು ಬರ್ತದೆ, ಒಂದೂರ ಒಂದು. ಇಷ್ಟು ಯಾವುದು ಉತ್ತರ ಬಂದಿದೆ, ನಿಮ್ಮ ಉತ್ತರ ಸರಿಯಾಗಿದೆ. ಸೊ ಹದಿನಾರನೇ ಪ್ರಶ್ನೆಗೆ ಆಪ್ಷನ್ ಸಿ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ನೋಡಿ, ಈ ಎರಡುನೂರ ಐವತ್ತಾರಕ್ಕೆ ಎಷ್ಟನ್ನು ಸೇರಿಸಿದಾಗ ಮೂವತ್ತೊಂದು ಸಾವಿರದ ಎರಡುನೂರ ಅರವತ್ತು ಆಗ್ತದೆ? ಎರಡುನೂರ ಐವತ್ತಾರು ಇದೆ ನಿಮ್ಮ ಹತ್ರ. ಇದಕ್ಕೆ ಎರಡುನೂರ ಐವತ್ತಾರು ರೂಪಾಯಿಗೆ ಎಷ್ಟು ರೂಪಾಯಿ ಸೇರಿಸಬೇಕು ಅಂತ ಕೇಳಿದ್ದಾರೆ, ಹೌದಾ? ಎಷ್ಟು ಸೇರಿಸಿದಾಗ ಆಗುತ್ತೆ ಅಂತ ಕೇಳಿದ್ದಾರೆ. ನೋಡಿ, ಈ ಒಂದು ಪ್ರಶ್ನೆಗೆ ಆಪ್ಷನ್ ಡಿ ಹದಿಮೂರು ಸಾವಿರದ ನಾಲ್ಕನ್ನು ಸೇರಿಸಿದಾಗ ಮೂರು ಸ ಮೂವತ್ತೊಂದು ಸಾವಿರದ ಎರಡುನೂರ ಅರವತ್ತು ಆಗ್ತದೆ. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಮೂವತ್ತೆರಡನ್ನು ಎರಡರಿಂದ ಭಾಗಿಸಿದಾಗ ಉಳಿಯುವಂಥ ಶೇಷ ಎಷ್ಟು? ಒಂದು ಎರಡು ಝೀರೋ ನಾಲ್ಕು ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಸಿ, ಮೂವತ್ತೆರಡನ್ನು ಎರಡರಿಂದ ಭಾಗಿಸಿದಾಗ ಬರುವಂಥ ಶೇಷ ಝೀರೋ. ಆಪ್ಷನ್ ಸಿ ಸರಿಯಾದ ಉತ್ತರ. ಹತ್ತು ಸಾವಿರವನ್ನು ಮೂವತ್ತೊಂದು ಸಾವಿರದ ಐದುನೂರ ಎಪ್ಪತ್ತೊಂಬತ್ತರಿಂದ ಕ ದಿಂದ ಕಳೆ. ಇದನ್ನು ನೀವು ನೀವೇ ಇದನ್ನು ಇದಕ್ಕೆ ಈ ಒಂದು ಕ್ವಶನಿಗೆ ನೀವೇ ಲೆಕ್ಕನ ಮಾಡಿ ಆನ್ಸರ್ನ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಆಪ್ಷನ್ ಎನ, ಬಿನ, ಸಿನ, ಡಿನ ಅಂತ ನೀವು ಕಳಿಸಿ. ಓಕೆನಾ? ಇದು ಹತ್ತೊಂಬತ್ತನೇ ಕ್ವಶನಿಗೆ ನೀವೇ ಆನ್ಸರ್ ಕಳಿಸಿ. ಓಕೆ, ನೆಕ್ಸ್ಟ್ ನೋಡಿ, ಒಂದು ವರ್ಷಕ್ಕೆ ಡ್ಯಾಶ್ ತಿಂಗಳುಗಳು, ಏಳು ತಿಂಗಳು, ಮುನ್ನೂರ ಅರವತ್ತೈದು, ಮುನ್ನೂರ ಅರವತ್ತಾರು, ಹನ್ನೆರಡು ತಿಂಗಳು. ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳುಗಳು. ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ಕೇಳಿದ್ದಕ್ಕೆ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ನವೋದಯ, ಮೊರಾರ್ಜಿ, ಸೈನಿಕ ಶಾಲೆ ಈ ಥರ ಒಂದು ಹಲವಾರು ಎಕ್ಸಾಮ್ಸ್ಗಳ ಒಂದು ಉಚಿತ ಕೋಚಿಂಗ್ ಹಾಗೆ ಉಚಿತ ಒಂದು ಆನ್ಲೈನ್ ಕ್ಲಾಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಧನ್ಯವಾದ.